ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel. ಇವತ್ತು ಸರ್ಕಾರದಿಂದ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯೊಂದಿಗೆ ಕೃಷಿ ಭಾಗ್ಯ ಯೋಜನೆಯಡಿ ಇವತ್ತು ಸಾಕಷ್ಟು ಜನ ರೈತರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಕೃಷಿ ಹೊಂಡ ಅಂದ್ರೆ ಕೃಷಿ ಭಾಗ್ಯ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಯೋಜನೆಯಿಂದ ಹತ್ತತ್ರ ನೂರ ಆರು ತಾಲೂಕುಗಳಲ್ಲಿ ಈ ಒಂದು ಕೃಷಿ ಹೊಂಡವನ್ನ ನಿರ್ಮಾಣ ಮಾಡುವಂತ ಒಂದು ಉದ್ದೇಶವನ್ನ, ಒಂದು ಗುರಿಯನ್ನ ಹೊಂದಲಾಗಿದೆ. ಸೊ ಹತ್ತತ್ರ ನಿಮಗೆ ಹದಿನಾರು ಸಾವಿರ ಕೃಷಿ ಹೊಂಡ ಒಂದು ಗುರಿಯನ್ನ ನೀಡಲಾಗಿದೆ. ಸೊ ನೂರ ಆರು ತಾಲೂಕುಗಳಲ್ಲಿ ಒಟ್ಟು ಹದಿನಾರು ಸಾವಿರ ಕೃಷಿ ಹೊಂಡ ನಿರ್ಮಾಣಕ್ಕೆ ಸರ್ಕಾರದಿಂದ ಒಂದು ಅನುಮೋದನೆ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಈ ಒಂದು ಕೃಷಿ ಹೊಂಡಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಸಹಾಯಧನ ಎಷ್ಟು ಸಿಗುತ್ತೆ ಎಲ್ಲವನ್ನು ಈ ಒಂದು ಕಂಪ್ಲೀಟ್ ಒಂದು ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಸ್ನೇಹಿತರೆ ಬನ್ನಿ, ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ನೀವು ಕೃಷಿ ಹೊಂಡವನ್ನ ತಯಾರು ಮಾಡ್ಕೊಳ್ಳುವಂಥ ಒಂದು ವಿಧಾನ ಯಾವ ಥರ, ಮತ್ತೆ ಅರ್ಹತೆಗಳು ಏನು, ಮತ್ತೆ ಅರ್ಜಿಗಳನ್ನ ಎಲ್ಲಿ ಸಲ್ಲಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕೃಷಿ ಭಾಗ್ಯ ಯೋಜನೆಯಡಿ ಈ ಒಂದು ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಲಾಗುತ್ತೆ. ಸೊ ನೀವೇನಾದರೂ ಕೃಷಿ ಹೊಂಡವನ್ನ ಈಗಾಗಲೇ ಮಾಡಿಸಿದ್ರೆ ನಿಮಗೆ ಈ ಒಂದು ಸ್ಕೀಮಲ್ಲಿ ಈಗಾಗಲೇ ಈ ಒಂದು ಸೌಲಭ್ಯವನ್ನು ತಗೊಂಡಿದ್ರೆ ನಿಮಗೆ ಈ ಒಂದು ಯೋಜನೆಗೆ ಅರ್ಹತೆ ಪಡೆಯೋದಿಲ್ಲ, ಸಾಧ್ಯ ಇಲ್ಲ. ಸೊ ರೈತ ಬಾಂಧವರೇ, ಕೃಷಿ ಹೊಂಡವನ್ನು ಮಾಡಿಸ್ಕೊಂತೀರಾ. ಕೃಷಿ ಹೊಂಡ ಮಾಡಿಸಿದ ನಂತರ ಪಾಲಿಥಿನ್ ಪೇಪರನ್ನು ಹಾಕಬೇಕಾಗುತ್ತೆ. ಸೊ ಪಾಲಿಥಿನ್ ಪೇಪರ್ಗೆ ನೀವು ಯಾವ ಒಂದು ಸಂಸ್ಥೆಯಲ್ಲಿ ಪರ್ಚೇಸ್ ಮಾಡ್ತೀರಾ, ಸೊ ಆ ಒಂದು ಸಂಸ್ಥೆಗೆ ಸರ್ಕಾರದಿಂದ ನೇರವಾಗಿ ಹಣ ಬಿಡುಗಡೆ ಆಗುತ್ತೆ. ಆ ಪಾಲಿಥಿನ್ ಪೇಪರ್ ಅಮೌಂಟ್ ಎಷ್ಟಿದೆ ಅಷ್ಟು ಅಮೌಂಟ್ ಸರ್ಕಾರನೇ ಪೇ ಮಾಡುತ್ತೆ. ಇನ್ನು ಇದಾದ ನಂತರ ತಂತಿ ಬೇಲು, ಅಂದರೆ ಕೃಷಿ ಹೊಂಡ ಸುತ್ತಲೂ ಸಹ ತಂತಿ ಬೇಲಿ ಹಾಕೋಬೇಕಾಗುತ್ತೆ. ಸೊ ಆ ಒಂದು ತಂತಿ ಬೇಲಿಗೆ ಸರ್ಕಾರದಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟು ಸಹಾಯಧನ ನಿಮಗೆ ಸಿಗುತ್ತೆ. ಸೊ ಇದಾದ ನಂತರ ಒಂದು ಪಂಪ್ ಸೆಟ್ಗೆ, ಅಂದರೆ ನೀರನ್ನು ಮೇಲೆ ಹತ್ತಲಿಕ್ಕೆ ಮತ್ತು ಆ ಒಂದು ನೀರನ್ನು ಕೃಷಿ ಭೂಮಿಗೆ ಓಡಿಸ್ಲಿಕ್ಕೆ ನಿಮಗೆ ಪಂಪ್ ಸೆಟ್ ಅತ್ಯಗತ್ಯವಾಗಿ ಬೇಕು. ಅದು ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಅಥವಾ ಸೋಲಾರ್ ಮತ್ತು ವಿದ್ಯುತ್ ಆಗಿರ್ಬೋದು. ಸೊ ಇವು ಯಾವುದೇ ಒಂದು ಪಂಪ್ ಸೆಟ್ಗೆ ನಿಮಗೆ ಒಂದು ಪಂಪ್ ಸೆಟ್ಗೆ ಮೂವತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ. ಈಗಾಗಲೇ ಈ ಒಂದು ಯೋಜನೆ ಸಾಕಷ್ಟು ತಾಲೂಕುಗಳಲ್ಲಿ ಆರಂಭವಾಗಿದೆ, ಇನ್ನು ಕೆಲವು ತಾಲೂಕುಗಳಲ್ಲಿ ಆರಂಭವಾಗುವಂತಹ ನಿರೀಕ್ಷೆಯಲ್ಲಿದೆ. ಸೊ ಈ ಒಂದು ಅರ್ಜಿಗಳನ್ನು ಯಾವ ರೀತಿ ನಾವು ಸಲ್ಲಿಕೆ ಮಾಡಬೇಕು ಅನ್ನೋದಾದರೆ, ನಿಮ್ಮ ಹತ್ತಿರದ ಕೃಷಿ ಇಲಾಖೆ ಅಥವಾ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿ ಅರ್ಜಿಗಳನ್ನು ಸಲ್ಲಿಕೆ ಮಾಡಬಹುದು. ಸೊ ಈ ಒಂದು ಅರ್ಜಿಗಳನ್ನು ಸಲ್ಲಿಕೆ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ. ಆ ಒಂದು ಡಾಕ್ಯುಮೆಂಟ್ಸನ್ನು ನೀವು ಇಲ್ಲಿ ಫಿಲ್ ಮಾಡಬೇಕು. ಫಿಲ್ ಮಾಡಿದ ನಂತರ ಆ ಒಂದು ಡಾಕ್ಯುಮೆಂಟ್ಸನ್ನು ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಸ್ನೇಹಿತರೆ, ಆನ್ಲೈನಲ್ಲಿ ನೀವು ಅರ್ಜಿಗಳನ್ನು ಸಲ್ಲಿಕೆ ಮಾಡಬೇಕಾಗುತ್ತೆ ಅಥವಾ ಆಫ್ಲೈನಲ್ಲಿ ಸಹ ನೀವು ಅರ್ಜಿಗಳನ್ನು ಸಲ್ಲಿಕೆ ಮಾಡಬಹುದು. ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆ ಒಂದು ಕಾರಣದಿಂದ ನೀವು ನಿಮ್ಮ ಹತ್ತಿರದ ಕೃಷಿ ಇಲಾಖೆ ಅಥವಾ ಏನು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಕೊಟ್ಟರೆ ಅಲ್ಲಿ ಅರ್ಜಿಗಳನ್ನು ಅಪ್ಲೈ ಮಾಡ್ಬೋದು. ಸೊ ಸದ್ಯಕ್ಕೆ ಕೆಲವೊಂದಿಷ್ಟು ತಾಲೂಕುಗಳಲ್ಲಿ ಈ ಒಂದು ಅರ್ಜಿಗಳನ್ನು ತಗೊಳ್ತಾ ಇದ್ದಾರೆ. ಸೊ ಅರ್ಜಿಯ ಒಂದು ಪ್ರತಿ ಇರ್ಬೋದು, ಆಧಾರ್ ಕಾರ್ಡು ಅಂದರೆ ನಿಮ್ಮ Aadhaar card, F I D ಸಂಖ್ಯೆ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ನಿಮ್ಮ ರೇಷನ್ ಕಾರ್ಡು, ಮತ್ತು ಅದಾದ ನಂತರ ಒಂದು ಫೋಟೋ ಬೇಕಾಗುತ್ತೆ. ಸೊ ರೇಷನ್ ಕಾರ್ಡ್, ಇವಿಷ್ಟು ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು. ಅರ್ಜಿಗಳನ್ನು ಸಲ್ಲಿಸಿದ ನಂತರ ಅವರು ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಎಷ್ಟು ಅಡಿಗೆ ಎಷ್ಟು ಅಡಿ ನೀವು ಸಂಪ್ ಮಾಡಿಸ್ಬೇಕು, ಕೃಷಿ ಹೊಂಡವನ್ನು ಮಾಡಿಸ್ಬೇಕು, ಯಾವ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಅಮೌಂಟ್ ಪ್ರೊಸೀಜರ್ ಅದು ಬರುತ್ತೆ ಅನ್ನೋದನ್ನು ಕಂಪ್ಲೀಟ್ ಮಾಹಿತಿಯನ್ನು ಅವರು ತಿಳಿಸ್ಕೊಡ್ತಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಬ್ಸ್ಕ್ರೈಬ್ ನನ್ನ ಮುಂದಿನ ವಿಡಿಯೋಗೆ ಪ್ರೇರೇಪಣೆ ಸಿಗುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.